ತಮಿಳುನಾಡಿನಲ್ಲಿ ನಡೆದ ಇಷ್ಟಲಿಂಗ ದೀಕ್ಷಾ ಕಾರ್ಯಕ್ರಮದಲ್ಲಿ ತಾವರೆಕೆರೆ ಶ್ರೀ ಶೀಲಾಮಠದ ಡಾಕ್ಟರ್ ಅಭಿನವ ಸಿದ್ದಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಭಾಗಿ. ವೀರಶೈವ ಪರಂಪರೆ ಅತ್ಯಂತ ಪ್ರಾಚೀನ ಪರಂಪರೆ ಇದೆ. ಈ ಪರಂಪರೆಯನ್ನು ತಮಿಳುನಾಡಿನಲ್ಲಿ 63 ಪುರಾತನ ಶರಣರು ವೀರಶೈವ ಪರಂಪರೆಯ ಆಚರಣೆಗಳನ್ನು ಅನುಸರಿಸುವಂತೆ ಮಾಡಿರುವುದು ಸ್ಮರಣೀಯವಾಗಿದೆ ಎಂದು ಚನ್ನಗಿರಿ ತಾಲೂಕಿನ ತಾವರೆಕೆರೆ ಶ್ರೀ ಶೀಲಾ ಮಠದ ಪೂಜ್ಯರಾದ ಡಾಕ್ಟರ್ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ನುಡಿದರು. ತಮಿಳುನಾಡಿನ ಸೆಲ್ವಂ ನಗರದಲ್ಲಿ ವೀರಶೈವ ಜಂಗಮ ಸಮಾಜ ಆಯೋಜನೆ ಮಾಡಿದ್ದ ಇಷ್ಟಲಿಂಗ ದೀಕ್ಷೆ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ 150 ಜನರಿಗೆ ಲಿಂಗ ದೀಕ್ಷೆ ನೀಡಿ ಮಾತನಾಡಿದ ಶ್ರೀಗಳು, ವೀರಶೈವ ಜಂಗಮ ಧರ್ಮ ಜಾತಿವಾಚಕ ಅಲ್ಲ, ಅದು ತತ್ವವಾಚಕ ಆಗಿದೆ. ಎಲ್ಲರೂ ಇಷ್ಟಲಿಂಗವನ್ನು ಧಾರಣೆ ಮಾಡಿಕೊಳ್ಳುವುದರೊಂದಿಗೆ ವೀರಶೈವ ಪರಂಪರೆಯ ವಿಶ್ವಾದ್ಯಂತ ಪಸರಿಸುವಂತೆ ಮಾಡಬೇಕು ಎಂದು ಕರೆ ನೀಡಿದರು. ಕಾರ್ಯಕ್ರಮ ನೇತೃತ್ವ ವಹಿಸಿ ಮಾತನಾಡಿದ ಬೆಳಗಾವಿ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಸ್ವಾಮೀಜಿ, ಜನಿವಾರ ಹಾಕದಿದ್ರೆ ಬ್ರಾಹ್ಮಣನಾಗಲು ಹೇಗೆ ಸಾಧ್ಯ? ನಮಾಜ್ ಮಾಡದಿದ್ರೆ ಮುಸ್ಲಿಂ ಧರ್ಮದಲ್ಲಿ ಹುಟ್ಟಿದ್ದರೇನು ಫಲ? ಕ್ರಾಸ್ ಹಾಕದಿದ್ರೆ ಕ್ರಿಶ್ಚಿಯನ್ ರಾಗಲು ಸಾಧ್ಯವೇ? ಹಾಗೆಯೇ ಇಷ್ಟಲಿಂಗವನ್ನು ಧರಿಸದೇ ಇರುವವನು ಹೇಗೆ ತಾನೇ ವೀರಶೈವನಾಗಲು ಸಾಧ್ಯ? ಅದಕ್ಕಾಗಿ ವೀರಶೈವರಾದವರು ಇಷ್ಟಲಿಂಗವನ್ನು ಧರಿಸಲೇಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಂದೀಪುರದ ಶ್ರೀ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿ, ಕರ್ನೂಲಿನ ಶ್ರೀ ಅಜಾತ ಶಂಭುಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಅಖಿಲ ಭಾರತ ವೀರಶೈವ ಜಂಗಮ ಸಭಾದ ಉಪಾಧ್ಯಕ್ಷಿಣಿ ವಿನುತ ರವಿ, ಚಂದ್ರಶೇಖರ್, ವೆಂಕಟೇಶ್, ಬಾಲಸುಬ್ರಹ್ಮಣ್ಯಂ, ಅಮುರ್ಗಂ ಮುಂತಾದವರು ಇದ್ದರು.
ಪುರಾತನ ಶರಣರು ಅಂತಂದ್ರೆ 63 ಪುರಾತನರು.
புராதன அடியார்கள் என்றால் 63 ஆவர்.
63 ಪುರಾತನರೆಲ್ಲರೂ ಕೂಡ ತಮಿಳುನಾಡಿನಿಂದಲೇ ಬಂದಿರುವರಾಗಿರುವುದರಿಂದ ಇಡೀ ಭಾರತಕ್ಕೆ 63 ಪುರಾತನರ ಕೊಟ್ಟ ರಾಜ್ಯ ತಮಿಳುನಾಡು.
63 அடியார்களும் தமிழ்நாட்டிலிருந்தே வந்திருக்கிறார்கள் என்பதை 63 சார்பாக தெரிவித்துக் கொள்கிறேன்.
ವೀರಶೈವ ಸಿದ್ಧಾಂತ ಬಹಳ ಶ್ರೇಷ್ಠವಾಗಿರುವ ಸಿದ್ಧಾಂತ.
வீரசைவ சித்தாந்தம் என்பது மிகவும் முக்கியமான தலையாய சித்தாந்தமாகும்.
ಇದರಲ್ಲಿ ಇದಕ್ಕೆ ತತ್ವಗಳ ತ್ರಿಪುಟಿ ಎನ್ನುತ್ತಾರೆ.
இதனுடைய தத்துவங்களை திரிபுதி என்கிறார்கள்.
ಅಷ್ಟಾವರಣ, ಶಟಸ್ಥಲ, ಪಂಚಾಚಾರ.
அஷ்டாவரணம், சதுஸ்தலம், பஞ்சாச்சாரம் என்று இது மூவகைப்படும்.
ಅಷ್ಟಾವರಣವೇ ಅಂಗ.
அஷ்டாவரணமே அந்தம், முடிவு.
ಪಂಚಾಚಾರವೇ ಪ್ರಾಣ.
பஞ்சாச்சாரியம் என்பதே பிராணனாகும்.
ಶಟಸ್ಥಲವೇ ಆತ್ಮ.
சதுஸ்தலம் என்பதே ஆத்மாவாகும்.
ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರಾಗಲಿ, ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರಾಗಲಿ,
ஜெகத்குரு ரேணுகாச்சாரிய பஞ்சாச்சாரியராகட்டும்,
ಬಸವಾದಿ.